ನನಗೆ ಇಪ್ಪತ್ತೇಳು ವರ್ಷ, ಪ್ರಸ್ತುತ ಗೌರವಾನ್ವಿತ ಸರ್ಕಾರಿ ಕೆಲಸದಲ್ಲಿ ಕೆಲಸ ಮಾಡುತ್ತಿದ್ದೇನೆ. ನಾನು ಲೋವರ್ ಮಿಡಲ್ ಕ್ಲಾಸ್ ಫ್ಯಾಮಿಲಿಯಿಂದ ಬಂದಿದ್ದೇನೆ, ಅಲ್ಲಿ ಮೌಲ್ಯಗಳು, ನೈತಿಕತೆ ಮತ್ತು ಧರ್ಮವನ್ನು ಆಳವಾಗಿ ಗೌರವಿಸಲಾಗುತ್ತದೆ. ನಾನು ಎಂದಿಗೂ ಆಲ್ಕೋಹಾಲ್ವನ್ನು ಮುಟ್ಟಿಲ್ಲ, ಸ್ಮೋಕ್ ಮಾಡಿಲ್ಲ, ಕ್ಲಬ್ಗಳಿಗೆ ಹೋಗಿಲ್ಲ, ಅದ್ಯಾವುದೂ ಇಲ್ಲ. ನಾನು ಹತ್ತನೇ ತರಗತಿಯಲ್ಲಿದ್ದಾಗ ನನ್ನ ತಂದೆಯನ್ನು ಕಳೆದುಕೊಂಡೆ. ಅಂದಿನಿಂದ ಜೀವನವು ಒಂದು ಹೋರಾಟವಾಗಿತ್ತು. ಒಂದು ಹಂತದಲ್ಲಿ ನಾನು ಕೂಲಿ ಕೆಲಸ ಕೂಡ ಮಾಡಿದ್ದೇನೆ. ನಾನು ನನ್ನ ಶಿಕ್ಷಣವನ್ನು ಸಂಪೂರ್ಣವಾಗಿ ವಿದ್ಯಾರ್ಥಿವೇತನ ಮತ್ತು ಕಠಿಣ ಪರಿಶ್ರಮದ ಮೂಲಕ ಪೂರ್ಣಗೊಳಿಸಿದೆ. ಎಂಜಿನಿಯರಿಂಗ್ ಸಮಯದಲ್ಲಿಯೂ ಸಹ ನಾನು ನನ್ನ ಗಮನ ಗಮನಹರಿಸಿದೆ. No distractions. Just survival and success. ಈಗ ನನ್ನ ತಾಯಿ ನನ್ನನ್ನು ಮದುವೆಯಾಗಬೇಕೆಂದು ಬಯಸುತ್ತಾರೆ. ನಾನು ಮದುವೆಯ ವಿಧಿವಿಧಾನಗಳ ಪ್ರಕಾರ ಹುಡುಗಿಯನ್ನು ಭೇಟಿಯಾಗುತ್ತಿದ್ದೆ. ನಾನು ಅವರ past life ಕೇಳಿದಾಗ ಅವರು ಸುಳ್ಳು ಹೇಳುತ್ತಾರೆ. ಪ್ರತಿ ಬಾರಿಯೂ. ಆದರೆ ನಾನು ಸ್ವಲ್ಪ ಅಗೆದಾಗ ಅವರಿಗೆ ಬಹು ಗೆಳೆಯರು ಅಥವಾ ಅವರು ಚಿತ್ರಿಸುವುದಕ್ಕಿಂತ ವಿಭಿನ್ನ ಜೀವನಶೈಲಿ ಇದೆಯೆಂದು ನಾನು ಕಂಡುಕೊಳ್ಳುತ್ತೇನೆ. ಇದು ನಿರಾಶಾದಾಯಕವಾಗಿದೆ. ನನ್ನ ಸರ್ಕಾರಿ ಕೆಲಸ ಒದಗಿಸುವ ಭದ್ರತೆಗಾಗಿ ಅವರು ನನ್ನನ್ನು ಮದುವೆಯಾಗಲು ಬಯಸುತ್ತಾರೆ ಎಂದು ಭಾಸವಾಗುತ್ತದೆ. ನಾನು ಮದುವೆಗೆ ವಿರೋಧಿಯಲ್ಲ, ವಾಸ್ತವವಾಗಿ ನಾನು ಸಿದ್ಧನಿದ್ದೇನೆ. ಆದರೆ ನನಗೆ ಶುದ್ಧ ಭೂತಕಾಲವಿರುವ ಯಾರಾದರೂ ಬೇಕು. ಏಕೆಂದರೆ ಹಳೆಯ ಅಭ್ಯಾಸಗಳು ಸುಮ್ಮನೆ ಮಾಯವಾಗುವುದಿಲ್ಲ ಎಂದು ನಾನು ನಂಬುತ್ತೇನೆ. ನನಗೆ ವ್ಯಕ್ತಿತ್ವವೇ ಎಲ್ಲವೂ. ನನಗೆ ನೋಟದ ಬಗ್ಗೆ ಕಾಳಜಿ ಇಲ್ಲ, ಸರಳ ಸಾಧಾರಣವಾಗಿ ಕಾಣುವ ಹುಡುಗಿ ಸರಿ. ಆದರೆ ಇಂದಿನ ಪೀಳಿಗೆಯಲ್ಲಿ ಅದೇ ಮೌಲ್ಯಗಳನ್ನು ಹಂಚಿಕೊಳ್ಳುವ ವ್ಯಕ್ತಿಯನ್ನು ಹುಡುಕುವುದು ಅದು ಅಸಾಧ್ಯವೆನಿಸುತ್ತದೆ. ನನ್ನ ತಾಯಿ ವಯಸ್ಸಾಗುತ್ತಿದ್ದಾರೆ. ಅವರು ನನ್ನನ್ನು ಮದುವೆಯಾಗಿ ನೋಡಲು ಬಯಸುತ್ತಾರೆ. ನಾನು ಅವರಿಗೆ ಆ ಸಂತೋಷವನ್ನು ನೀಡಲು ಬಯಸುತ್ತೇನೆ. ಆದರೆ ಅವರು ಯಾರೆಂದು ಪ್ರಾಮಾಣಿಕವಾಗಿಲ್ಲದ ವ್ಯಕ್ತಿಯೊಂದಿಗೆ ನಾನು ಸಮಾಧಾನ ಮಾಡಿಕೊಳ್ಳಲು ಬಯಸುವುದಿಲ್ಲ. ನಾನು ಏನು ಮಾಡಬೇಕು?